ಮಾಜಿ ಸಚಿವರಾದ ದಿವಂಗತ ಜಿ ರಾಮಕೃಷ್ಣ ಅವರ ಎಂಬತ್ತೊಂಬತ್ತನೇ ಹುಟ್ಟು ಹಬ್ಬ ನಿಮಿತ್ತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಗರದ ದಿವಂಗತ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಇವತ್ತು ದಿವಂಗತ ಜಿ ರಾಮಕೃಷ್ಣ ಮಾಜಿ ಸಚಿವರಾದ ಜಿ ರಾಮಕೃಷ್ಣ ಅವರ ಎಂಬತ್ತೊಂಬತ್ತನೇ ಒಂದು ಹುಟ್ಟ ಆಚರಣೆ ಅಂಗವಾಗಿ ಇವತ್ತು ನಮ್ಮ ಸಮಾಜದ ಎಲ್ಲಾ ಜಿಲ್ಲಾದ ಮುಖಂಡರು ಹಿರಿಯ ಮುಖಂಡರು ಹಾಗೂ ಹಿರಿಯ ಮುಖಂಡರು ಸಮಾಜದ ಎಲ್ಲಾ ಚಿಂತಾಜನಕರು ಸಂಘಟನೆಗಾರರು ಹೋರಾಟಗಾರರು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದು ಜಿರಾಮ್ ಕೃಷ್ಣ ಅವರು ಇಂದಿಗೆ ಹಗಲಿ ನಮಗ ಬಹಳ ವರ್ಷಗಳಾಯ್ತು ಅವ್ರು ನಮ್ಮ ಸಮಾಜದ ಒಂದು ಕಣವ್ ಇವತ್ ನಮ್ದು ಮಾದಿಗೆ ಸಮಾಜ ಅಂತ ಏನಾದರೂ ಇವತ್ತು ಹೋರಾಟ ಪರಗಳಾಗಲಿ ಇವತ್ತು ಒಳ ಆಗಲಿ ಇವತ್ತು ಬಾಬು ಜಗಜೀನ ಒಂದು ಪುತ್ಥಳಿ ಆಗಲಿ ಇವತ್ತು ಅವರು ಬಹಳ ಒಂದು ಮುಂಚಣಿಯಲ್ಲಿದ್ದೇ ಇವರು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಯುವಕರಿಗೆ ಉರಿದುಂಬುವ ಕೆಲಸಗಳಾಗ್ಲಿ ಮತ್ತ ಮಾಜಿ ಒಂದು ಸಚಿವರಾಗಿದ್ದ ಸಮಯದಲ್ಲಿ ಸಚಿವರಾಗಿದ್ದ ಆಗಿದ್ದರು ಕೂಡ ಅವರು ಸಮಾಜದ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದು ಆ ಹೋರಾಟನೇ ಇವತ್ತು ಅವ್ರಿಗೆ ಒಂದು ಸಮಾಜದ ಹೋರಾಟ ಒಂದು ಅವ್ರಿಗೆ ಮುಳುವಾಗಿದ್ದು ಆ ಆ ಒಂದು ಹೋರಾಟದ ಸಮಯದಲ್ಲಿ ಅವರಿಗೆ ತಮಗೆ ಗೊತ್ತಿದೆ ಯಾರ್ಯಾರು ಆ ಸಮಯದಲ್ಲಿ ಅವ್ರಿಗೆ ಯಾವ ತರ ಒಂದು ಹಿಂಸೆ ಕೊಟ್ಟು ಒಂದು ಅವ್ರಿಗೆ ಸಚಿವ ಸ್ಥಾನದಿಂದ ಕೆಳಗಿಳಿಸಂತೆ ಇವತ್ತು ಈ ಸಮಾಜಕ್ಕೆ ಅವರು ಒಂದು ಬಹಳ ದೊಡ್ಡ ಕೊಡುಗೆ ಅಂತ ಹೇಳ್ಕೊಳಕ್ಕ ಏನು ಇದಿಲ್ಲ ದೊಡ್ಡ ಬಹಳ ಬಹಳ ದೊಡ್ಡ ಕೊಡುಗೆ ಅವ್ರು ಇವತ್ತು ನಮ್ಮ ಸಮಾಜದ ತಂದೆಯನ್ನು ಕಳ್ಕೊಂಡಂತ ಒಂದು ನೋವೆತ್ತು ನಮ್ಗೆ ಬಹಳ ಆಗಿದೆ ಇವತ್ತು ಇವತ್ತು ಶಾತಿ ಸಿಗಲ್ಲಂದ್ರೆ ಇವತ್ತು ಎಲ್ಲರೂ ಅವ್ರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಯುವಕರು ಹಿರಿಯರು ಎಲ್ಲರೂ ನಡ್ಕೊಂಡು ಬರ್ಬೇಕಂತ ಹೇಳಿ ಬಂದೆ ಮಲ್ಲಿಕಾರ್ಜುನ್ ಜಿನ್ಕೆ ನಮ್ಮ ಸಮಾಜದ ಹಿರಿಯರು ಮತ್ತು ಮಾಜಿ ಸಚಿವರು ಶಾಸಕರು ಮತ್ತು ಸಮಾಜ ಚಿಂತಕರಾದಂಥ ಜಿ ರಾಮ ಕೃಷ್ಣ ಅವರ ಎಂಬತ್ತೊಂಬತ್ತನೆಯ ಹುಟ್ಟುಹಬ್ಬವನ್ನು ಆಚರಿಸುವುದರ ಮುಖಾಂತರ ಕೇಕ್ ಕತ್ತರಿಸಿ ಆಚರಿಸುವುದರ ಮುಖಾಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವುದರಲ್ಲಿ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಮತ ಕ್ಷೇತ್ರದ ಶಾಸಕರಾದಂಥ ಪ್ರಭು ಪಾಟೀಲ್ ಅವರು ಕೂಡ ಬಂದಿದ್ದರು ಅದೇ ರೀತಿ ಪಕ್ಷದ ಹಿರಿಯರಾದಂಥ ಪಾಲಿಕೆ ಗುದ್ದದವರು ಬಂದು ಅವರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸುವುದರೊಂದಿಗೆ ಕೇಕ್ ಹತ್ತಿಸುವುದರೊಂದಿಗೆ ಇವತ್ತು ಸಮಾಜಕ್ಕೆ ನಮ್ಮ ಸಮಾಜದ ನಾಯಕರಿಗೆ ತಾವು ಗೌರವ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸೋದಕ್ಕೆ ಅವರಿಗೂ ಕೂಡ ಅಭಿನಂದನೆಗಳು ಈಗಾಗಲೇ ಜಿರಾಮಕೃಷ್ಣ ಅವರ ಹುಟ್ಟುಹಬ್ಬವನ್ನು ಯಾವ ಕಾರಣಕ್ಕಾಗಿ ಆಚರಿಸ್ತಕ್ಕಂಥ ಕೆಲಸ ಆಗಿದೆ ಅಂದರೆ ಇಡೀ ನಮ್ಮ ಸಮಾಜದ ನಾಯಕರು ಇವತ್ತು ಡಾಕ್ಟರ್ ಬಾಬು ಜಗದೀವ್ರವರ ಪುತ್ಳಿ ಕೂಡಬೇಕಾದರೆ ಅವರ ಕೊಡೆಗೆ ಬಹಳ ಇದೆ ಅವರ ಒಂದು ಆಶೀರ್ವಾದದಿಂದ ಮತ್ತು ಅವರ ಮುಂದಾಳತ್ವದ ಇವತ್ತು ಬಾಬು ಜಗದೀವ್ರವರ ಪುತ್ಳಿಯನ್ನು ಅನಾವರಣವಾಗಿದೆ ಅದೇ ರೀತಿ ಪಕ್ಷದಲ್ಲಿ ಅಲ್ಲದೆ ಸಮಾಜದಲ್ಲಿ ಈಗ ಸಮಾಜಕ್ಕೋಸ್ಕರ ಪಕ್ಷದಲ್ಲಿ ಹಲವಾರು ಸ್ಥಾನಮಾನಗಳು ಕೂಡ ತ್ಯಾಗ ಮಾಡಿದಂಥ ಉದಾಹರಣೆಗಳನ್ನು ಕಂಡಿದ್ದೇವೆ ಈ ಪಕ್ಷ ಒಂದು ಎತ್ತರಿಕೆ ಬೆಳೆಯುವಂಥ ಸಂದರ್ಭದಲ್ಲಿ ಸಮಾಜವನ್ನು ಇವತ್ತು ಮಾದಿಗರು ಮಾದಿಗರಂತೂ ಹೇಳ್ತಕ್ಕಂಥ ಶಕ್ತಿ ಯಾರಾದರೂ ಪಟ್ಟಿದೆ ಜೀರಾಮ್ ಕೃಷ್ಣ ಜೀರಾಮತಕ್ಕಂಥದ್ದು ಮಾದಿಗರಂತ ಹೇಳ್ತಕ್ಕಂಥ ಯಾರೂ ನಾವು ಇದು ಮಾಡ್ತಿರಲಿಲ್ಲ ಆದರೆ ನಮ್ಮ ಬಾಬು ಜಗದೀವರಾಮರ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಕಲಬುರಗಿ ನಗರದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಚಿವರಿದ್ದರು ಅವರ ಸಚಿವ ಸ ಸಚಿವರಿದ್ದರೂ ಕೂಡ ಅವತ್ತು ಈ ಕಾರ್ಯಕ್ರಮ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರು ಸಚಿವ ಸಂಪುಟದ ತೆಗೆದುಹಾಕಿದರು ಆದರೂ ಕೂಡ ಹಿಂಜರಿಯದೆ ಮುಂದುವರಿದು ಹಲವಾರು ಒಂದೊಂದು ಸಲ ಪಕ್ಷವನ್ನು ಕೂಡ ತ್ಯಾಗ ತ್ಯಾಗ ಮಾಡ್ತಕ್ಕಂಥ ಕೆಲಸ ಮಾಡಿದರು ಅವರ ತತ್ವ ಸಿದ್ಧಾಂತಗಳನ್ನು ನಾವು ಎಷ್ಟು ಹೇಳಿದ್ರು ಕಡಿಮೆ ಅಂತಕ್ಕಂಥದ್ದು ಇವತ್ತು ನಾವು ಏನಾದರೂ ಧೈರ್ಯ ಮತ್ತು ಧ್ವನಿ ಏನಾದರೂ ಪಟ್ಟಿದೆ ಆದರೆ ಅದು ಜಿರಾಮಕೃಷ್ಣ ಅಂತಕ್ಕಂಥದ್ದು ಯಾಕಂದರೆ ಜಿರಾಮಕೃಷ್ಣ ಅವರು ಮತ್ತು ಕೆ ಬಿ ಅವರು ಒಂದು ವೇಳೆ ನಮ್ಮ ಸಮಾಜದಲ್ಲಿ ನಾಯಕರಾಗಿದ್ದಿಲ್ಲ ಅಂದರೆ ನಾವು ಯಾರು ಇವತ್ತು ಮಾದಿಗರಿ ಅಂತ ಹೇಳತಕ್ಕಂಥ ಶಕ್ತಿ ಇರ್ತಿರ್ಲಿಲ್ಲ ಇವತ್ತು ಅವ್ರು ಕಳ್ಕೊಂಡು ನಾವು ಭಾಳ ಅನಾಥರಾಗಿದ್ದೀವಿ ಅನಾಥರ ಅಲ್ಲದೆ ಯಾವುದೇ ಪಕ್ಷದಲ್ಲಿ ನಮ್ಮ ಮಾದಿಗರಿಗಳಿಗೆ ಯಾವುದೇ ಸ್ಥಾನಮಾನ ಸಿಗಲಾರದಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಏನಾದರೂ ಇದ್ದಿದೆ ಆದರೆ ನಾವು ಹೆಮ್ಮೆಯಿಂದ ನಾವು ಕೂಡ ಪಕ್ಷದಲ್ಲಿ ಹಲವಾರು ಪಕ್ಷದಲ್ಲಿ ಸ್ಥಾನಮಾನ ತೆಗೆದುಕೊಳ್ತಿದ್ದೀವಿ ಅವರು ಕಳ್ಕೊಂಡು ನಾವು ಮಾನವರು ಅನಂತರಾಗಿದ್ದೀವಿ ಅದೇ ಥರ ಮುಂದಿನ ದಿನಗಳಲ್ಲಿ ಈಗ ಬೈತಕ್ಕಂಥ ರಾಜಕೀಯ ರಂಗದಲ್ಲಿ ಬೆಳೀತಕ್ಕಂಥ ನಾಯಕರಿಗೆ ಹೇಳ್ತೀನಿ ನಾವು ಮನವಿ ಮಾಡ್ಕೊತೀನಿ ಅವರ ಹಾದಿಯಲ್ಲಿ ತಾವು ನಡೆದು ಸಮಾಜಕ್ಕೋಸ್ಕರ ಏನಾದರೂ ಕೊಡುಗೆ ಕೊಟ್ಟಿದೆ ಆದರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗ್ಜೀವರಾಮ್ ಅವರಂತ ಒಂದು ಹೆಸರು ಪಡಿತಕ್ಕಂಥ ಕೆಲಸ ಆಗ್ತದೆ ನೀವು ಜಗಜೀವರಾಮ್ ಅವರ ಇವತ್ತು ಮೂರ್ತಿ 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 ಮಾಡಿ ಇವತ್ತು ಈ ಸ್ಥಳದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಅವರ ಜಿರಾಮಕೃಷ್ಣವರು ಪಡೆಗೆ ಬಾಳಿದೆ ಮತ್ತು ನಮ್ಮ ಸಮಾಜಕ್ಕೋಸ್ಕರ ಹಲವಾರು ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ನೀವೇನಾದರೂ ಮಾದಿಗರು ಅಂತ ಹೇಳ್ಕೊಳ್ಳೋದು ಧೈರ್ಯ ಧೈರ್ಯ ತುಂಬುತ್ತಿದ್ದರು ಇವತ್ತು ಮಾದಿಗರು ಇವತ್ತೇನಾದರೂ ಸಣ್ಣ ಪುಟ್ಟ ಒಂದು ಸ್ಥಾನಮಾನ ತೆಗೆದುಕೊಂಡಿದೆ ಆದರೆ ಅದು ಅವರ ಒಂದು ಆಶೀರ್ವಾದ ಮತ್ತು ಪುಣ್ಯವತಿಯಿಂದ ಅವರು ಮಾಡ್ತಕ್ಕಂಥ ಸಾಧನೆಗಳನ್ನು ಇವತ್ತಿನ ನಾಳೆ ನಾಳೆ ಬರ್ತಕ್ಕಂಥ ಯುವಕರು ಅವರ ಹಾದಿಯಲ್ಲಿ ನಡೆದು ಅವರ ತತ್ವ ಸಿದ್ಧತೆ ಅಳವಡಿಸಿಕೊಂಡು ರಾಜಕೀಯದಲ್ಲಿ ಮುಂದುವರಿಯಲಿ ಅವರು ಕೂಡ ಜೀರಾಮಕೃಷ್ಣ ಸ್ಥಾನ ತುಂಬಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಹೇಳಬೇಕಾಗ್ತದೆ ಮತ್ತು ಅದೇ ರೀತಿ ಮುಂದಿನ ಮುಂದಿನ ವರ್ಷ ನನ್ನ ಸಮಾಜದ ಹಿರಿಯರು ಮತ್ತು ಯುವಕರಲ್ಲಿ ಮನವಿ ಮಾಡಿಕೊಡ್ತೀನಿ ಇವತ್ತೇನು ಈ ಕಾರ್ಯಕ್ರಮ ಮಾಡಿದ್ದೀವಿ ಜನ್ಮದಿನಾಚರಣೆ ಎಂಬತ್ತೊಂಬತ್ತನೇದು ತೊಂಬತ್ತನೆಯ ಒಂದು ಜನ್ಮದಿನಾಚರಣೆ ವೇದಿಕೆ ಮಾಡಿ ವೇದಿಕೆಗೆ ಎಲ್ಲ ಗಣ್ಯರನ್ನು ಕರೆಸಿ ಒಳ್ಳೆಯ ಒಂದು ವಾತಾವರಣ ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡಬೇಕು ಅದಕ್ಕೆಲ್ಲ ತಮ್ಮ ಸಹಕಾರ ಇರಲಿ ಅಂತದ್ದು ಕೂಡ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರು ಹಿರಿಯ ರಾಜಕೀಯ ಮುಖಂಡರು ಭಾಗವಹಿಸತಕ್ಕಂಥ ಎಲ್ಲ ಮಹಿಳೆಯರಿಗೂ ಕೂಡ ವಿದ್ಯಾರ್ಥಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ